ಕೋಲಾರ ತಾಲೂಕು ನರಸಾಪುರ ಹೋಬಳಿಯ ದಿನ್ನೆ ಹೊಸಳ್ಳಿ ಗ್ರಾಮದ ಬಡ ದಲಿತ ಕುಟುಂಬಕ್ಕೆ ಸೇರಿದ ವಿಧವೆ ಪ್ರಭಾವತಿ ಅನ್ನೋರಿಗೆ ಮನೆ ನಿರ್ಮಿಸಿಕೊಳ್ಳಲು ನಿವೇಶನವಿಲ್ಲದೆ ಒದ್ದಾಡುತ್ತಿದ್ದು, 2006 2007ರಲ್ಲಿ ಪ್ರಭಾವತಿ ತಾಯಿಯಾದ ನಾರಾಯಣಮ್ಮನವರಿಗೆ ಆಶ್ರಯ ಯೋಜನೆ ಅಡಿಯಲ್ಲಿ ಮನೆ ಮಂಜೂರು ಆಗಿದ್ದು, ತಾಲೂಕು ಪಂಚಾಯಿತಿಯಿಂದ 5,000ಗಳ ಬಿಲ್ಲು ಸಹ ಆಗಿರ್ತದೆ. ನಾರಾಯಣಮ್ಮ ಅನ್ನೋರು ಅನಾರೋಗ್ಯಕ್ಕೆ ತುತ್ತಾಗಿ ಮರಣ ಹೊಂದಿದ ಮೇಲೆ ಇವರ ಮಗಳಾದ ಪ್ರಭಾವತಿ ಇದೇ ಗ್ರಾಮದಲ್ಲಿ ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ದಾರೆ. ಇವರ ಗಂಡ ಮರಣ ಹೊಂದಿದ್ದು, ಇಬ್ಬರು ಚಿಕ್ಕ ಮಕ್ಕಳು ಸಹ ಇದ್ದು, ಕೂಲಿ ಮಾಡಿದ್ರೆ ಉಂಟು, ಇಲ್ಲ ಅಂದ್ರೆ ಹೊಟ್ಟೆಗೆ ತಣ್ಣೀರು ಬಟ್ಟಿಯೇ ಗತಿ. ಇವರಿಗೆ ಆರೋಗ್ಯದಲ್ಲಿ ಸಹ ಏರುಪೇರಾಗಿ ಮನೆಯಲ್ಲೇ ಹಾಸಿಗೆ ಹಿಡಿತಾರೆ. ಆರೋಗ್ಯ ಸರಿ ಹೊಂದಿದ ಮೇಲೆ ಮನೆ ನಿರ್ಮಿಸಿಕೊಳ್ಳಲು ಹೊರಟ್ರೆ ಇದೇ ಗ್ರಾಮದ ವ್ಯಕ್ತಿಯೊಬ್ಬರು ನಕಲಿ ದಾಖಲಾತಿಗಳನ್ನು ಸೃಷ್ಟಿಸಿಕೊಂಡು ಈ ಜಾಗ ನಮಗೆ ಸೇರಬೇಕಾಗಿದ್ದು ಅಂತ ಗಲಾಟೆ ಮಾಡ್ತಿದ್ರು. ಈ ವಿಚಾರ ತಿಳಿದ ಅಖಿಲ ಕರ್ನಾಟಕ ದಲಿತ ಅಭಿವೃದ್ಧಿ ಸಮಿತಿಯ ರಾಜ್ಯ ಉಪಾಧ್ಯಕ್ಷರಾದ ಮಠಪುರ ಶ್ರೀನಿವಾಸರವರು ಕೋಲಾರದ ಉಪವಿಭಾಗಾಧಿಕಾರಿ ಡಾಕ್ಟರ್ ಮೈತ್ರಿ ಮತ್ತು ತಹಶೀಲ್ದಾರ್ ನಯನಾ ಅವರಿಗೆ ವಿಷಯ ತಿಳಿಸಿ ಗ್ರಾಮಕ್ಕೆ ಭೇಟಿ ಕೊಟ್ಟು ಬಡ ದಲಿತ ಮಹಿಳೆಯಾದ ಪ್ರಭಾವತಿ ಅವರಿಗೆ ನ್ಯಾಯ ಒದಗಿಸಿಕೊಡಬೇಕೆಂದು ಮನವಿ ಮೇರೆಗೆ ಗ್ರಾಮಕ್ಕೆ ಭೇಟಿ ಕೊಟ್ಟು ಸಂಪೂರ್ಣ ಮಾಹಿತಿ ಪಡೆದುಕೊಂಡು ನ್ಯಾಯ ಒದಗಿಸುವ ಅಭಯ ನೀಡಿದರು. ಈ ಸಂದರ್ಭದಲ್ಲಿ ಚೌಡದೇವನಹಳ್ಳಿ ಗ್ರಾಮ ಪಂಚಾಯಿತಿ ಪಿಡಿಒ ಮತ್ತು ನರಸಾಪುರ ನಾಡ ಕಚೇರಿ ಸಿಬ್ಬಂದಿ ಹಾಜರಿದ್ದರು.
ಮಾಡ್ತೀವಿ ಮೇಡಮ್.
ಮಾಡ್ತೀವಿ ಅಂದ್ರೆ ನೀವೇ ಯಾಕೆ ಕಲ್ಪಿಸ್ಕೊಳಕ್ ಹೋಗ್ಬೇಕು? ಇವ್ರು ಬರ್ಬೇಕು, ನೀವೇ ಬರ್ಬೇಕು. ನೀವು ಯಾಕೆ ಇಬ್ರಿಗೂ 9 and 10 ಅಲ್ಲಿ ಮಾಡ್ಕೊಟ್ಟಿದ್ದೀರಾ ಅಂತಂದ್ರೆ ನೀವು ಡಿಫೆನ್ಸ್ ಮಾಡ್ಕೋಬೇಕು.
ಅವ್ರಿಗೆ 9 10 ಮಾಡ್ಕೊಟ್ಟಿಲ್ಲ ಮೇಡಮ್, ಇವ್ರಿಗೆ ಮಾಡ್ಕೊಟ್ಟಿದ್ದಾರೆ, ಇವ್ರಿಗೆ 9 10 ಮಾಡ್ಕೊಟ್ಟಿದ್ದಾರೆ.
ಇವ್ರಿಗೆ ಮಾಡ್ಕೊ ಇವ್ರಿಗೆ ಆಶ್ರಯ ಯೋಜನೆಯಲ್ಲಿ ಅಲಾಟ್ ಮಾಡಿದ್ದೀರಾ, ಮನೆ ಆಗಿದೆ.
ಮನೆ ಮಂಜೂರಾಗಿ ಮನೆ ಆಗಿದೆ. ಹಾ.
ನಿವೇಶನ ಯಾವ್ದು? ಆಶ್ರಯ ಮನೆ.
ಆ ನಿವೇಶನ.
ಒಂದ್ ನಿಮಿಷ, ನಾನು ಅವ್ರಿಗೆ ಕೇಳ್ತಾ ಇದ್ದೀನಿ. ಆಯ್ತು, ನೀವು ಆಶ್ರಯ ಯೋಜನೆಯಲ್ಲಿ ವಸತಿ ಸೌಕರ್ಯ ಕಲ್ಪಿಸ್ಕೊಟ್ಟಿದ್ದೀರಾ, ಬಟ್ ಅದಕ್ಕೆ ನಿವೇಶನ ಬೇಕಿತ್ತಲ್ವಾ?
ಹಾ ಮೇಡಮ್.
ಯಾವ ನಿವೇಶನ ಅಂತ ಐಡೆಂಟಿಫೈ ಮಾಡಿದ್ದೀರಾ?
ಮೇಡಮ್, ಅವರು ಚೆಕ್ ಬಂದು ಯಾವ್ದು ಸರ್ಕಾರಿದಂತ ತೋರಿಸಿದ್ದಾರೆ, ಬಟ್ ಐಡೆಂಟಿಫಿಕೇಶನ್ ಯಾವ ಪ್ಲೇಸ್ ಅಂತ ಗೊತ್ತಿಲ್ಲ. ಅವ್ರು ತೋರಿಸಿದ್ರೆ ಮಾತ್ರ ನಮ್ಗೆ ಐಡಿಯಾ ಬರುತ್ತೆ, ಬಟ್ ನಮ್ಮ ದಾಖಲೆಗಳಲ್ಲಿ ಎಂಟ್ರಿ ಇಲ್ಲ.
ಅದು ಹೇಳ್ದೇನೆ ಯಾವ ರೀತಿ ನೀವು ಆಶ್ರಯ ಯೋಜನೆಯಲ್ಲಿ ಮನೆ ಕಲ್ಪಿಸ್ಕೊಟ್ರಿ ಅಂತ.
ಅದು ಹಾಗೆ ಹೇಗೆ ಕೊಟ್ಟಿದಾರೋ ಅದು.
There are so many things ಅಲ್ಲ ಟು B answer.
ಹಾ.